ಎಲ್ಲ ಕರೆದು ಮೀಟಿಂಗ್ ಮಾಡಿದ್ದೀನಿ. ಸೊ ನಾವು ನಾನು ಸ್ಪಷ್ಟವಾಗಿ ನಿಮ್ಮ ಮುಖಾಂತರ ಕೋಲಾರ ಜಿಲ್ಲೆಯ ಎಲ್ಲ ನನ್ನ ರೈತ ಬಂಧುಗಳಿಗೆ ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ಒಂದೇ ಒಂದು ಅಡಿ ಯಾವುದೇ ರೈತರ ಜಮೀನು ಫಾರೆಸ್ಟ್ ಅವ್ರು ತಗೊಳಕ್ ಬಿಡಲ್ಲ. ಅದೇ ಥರ ಫಾರೆಸ್ಟ್ ಜಮೀನನ್ನು ಖಾಸಗಿಯವ್ರು ತಗೊಳಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ರೈತರ ಜಮೀನು ರೈತರ ಪರವಾಗಿ ಉಳಿತೈತೆ, ಮತ್ತೆ ಫಾರೆಸ್ಟ್ ಜಾಗ ಏನಿದ್ರು ಅದು ಫಾರೆಸ್ಟ್.
ಅಲ್ಲ ಸರ್, ಮೊನ್ನೆ ಎಲ್ಲ ಸರ್ ಮೊನ್ನೆ ಪ್ರತಿಭಟನೆ ಮಾಡಿದ್ದಕ್ಕೆಲ್ಲ ರೈತರ ಮೇಲೆ ಕೇಸೆಲ್ಲ ಹಾಕಿದ್ದಾರೆ ಸರ್.
ಫಾರೆಸ್ಟ್ ತಗೊಂಡ್ಬಿಟ್ಟಿದ್ರೆ ಮತ್ತೆ ರೈತರು ಇಲ್ಲ, ಅದೆಲ್ಲ ಡಿ ಸಿ ಹತ್ರ ಮಾತಾಡಿದ್ದೀನಿ.
ಹಾಂ
ಈಗ ಯಾವುದು ನಾನು ಹೇಳಿದ್ನಲ್ಲ, ನಾವು ಯಾವತ್ತು ರೈತರ ಪರ ಇರುವಂಥ ಸರ್ಕಾರ, ನಾವು ರೈತರು ದೇಶದ ಬೆನ್ನೆಲುಬು ಅಂತ ಹೇಳಿ ಬರೀ ಬೇರೆ ಪಕ್ಷದವ್ರ ಥರ ಮಾತಲ್ಲಿ ಹೇಳಿ ಮತ್ತು ಕೃತಿಲಿ ಬೇರೆ ಮಾಡೋರಲ್ಲ.
ಹ್ಞೂ
ಕೃತಿಲಿ ನಾವು ಅದನ್ನೇ ಮಾಡೋದು. ನಿಜವಾಗ್ಲೂ ಏನು ಪೇಪರ್ಸ್ ಇದೆ, ಸಂವಿಧಾನ ಡಾಕ್ಟರ್ ಅಂಬೇಡ್ಕರ್ ಕೊಟ್ಟಿರೋದು. ಅಂಬೇಡ್ಕರ್ ಅವರ ಜನ್ಮದಿನ ಇವತ್ತು ಸುಳ್ಳು ಹೇಳಕ್ ಬರಲ್ಲ, ಯಾರೇ ಆಗಲಿ ಆಫೀಸರ್ಸು ಸುಳ್ಳು ಹೇಳಕ್ ಬರಲ್ಲ, ನಾವು ಸುಳ್ಳು ಹೇಳಕ್ ಬರಲ್ಲ. ರೈತರ ಜಮೀನು ರೈತರ ಜಮೀನಾಗೆ ಉಳಿತತೆ, ಫಾರೆಸ್ಟ್ ಜಮೀನವರಾದ್ರೆ ಅದು ತಗೊಂಡು ನಮ್ಗೆ
ಈ ಟ್ರ್ಯಾಕ್ಟರ್ ಎಲ್ಲ ವಶಕ್ಕೆ ತೊಗೊಂಡಿದ್ದಾರೆ ಸರ್, ನಿನ್ನೆ ಎಲ್ಲ ತೊಗೊಂಡಿದ್ದಾರೆ.
ಎಲ್ಲ ಹೇಳಿದ್ದೀನಿ ಎಲ್ಲ ಎಲ್ಲ.